ಹಣವನ್ನು ಹೇಗೆ ನಿರ್ವಹಿಸಬೇಕು ಎಂಬುದರ ಕುರಿತು ನೀವು ಗೊಂದಲದಲ್ಲಿದ್ದೀರಾ? ಹಣದ ಬಗ್ಗೆ ಆಳವಾಗಿ ಆಲೋಚನೆ ಮಾಡುತ್ತಿದ್ದೀರಾ? ಇಲ್ಲಿ ಮೋರ್ಗನ್ ಹೌಸೆಲ್ ಅವರ the psychology of money ಪುಸ್ತಕ. ನಮ್ಮ ಹಣಕಾಸಿನ ನಿರ್ಧಾರಗಳು ನಮ್ಮ ಮನೋಭಾವದಿಂದ ಹೇಗೆ ಪ್ರಭಾವಿತವಾಗುತ್ತವೆ? ಭಾವನೆಗಳು ಮತ್ತು ಭಾವನೆಗಳು ಹಣವನ್ನು ಹೇಗೆ ಪ್ರಭಾವಿಸುತ್ತವೆ? ಧನ ಸಂಪಾದನೆಗೆ ಕೇವಲ ಜ್ಞಾನವಷ್ಟೇ ಸಾಲದು, ಮನೋಭಾವವೂ ಮುಖ್ಯ. ಸಮಯದೊಂದಿಗೆ ಬದಲಾಯಿಸುತ್ತಾ ಇರುವ ಹಣಕಾಸಿನ ಧೋರಣೆಗಳನ್ನು ಅರ್ಥಮಾಡಿಕೊಳ್ಳಿ. ಸಮರ್ಪಕವಾದ ಆರ್ಥಿಕ ಯೋಜನೆಗಳು ದೀರ್ಘಾವಧಿ ಸಂಪತ್ತಿಗೆ ದಾರಿ ಮಾಡಿಕೊಡುತ್ತವೆ. ನಿಮ್ಮ ಹಣಕಾಸಿನ ಸಂಸ್ಕೃತಿಯನ್ನು ಬದಲಾಯಿಸಿ, ಯಶಸ್ಸನ್ನು ಕಾಣಿರಿ. ಈ ಪುಸ್ತಕ ನಿಮ್ಮ ಹಣಕಾಸಿನ ಜೀವನವನ್ನು ಬದಲಾಯಿಸಲು ಸಹಾಯ ಮಾಡುತ್ತದೆ. ಹಣವನ್ನು ಉಳಿಸುವುದು ಮತ್ತು ಆರ್ಥಿಕ ಸ್ವಾವಲಂಬನೆ ಸಾಧಿಸುವುದು ಎಷ್ಟು ಮುಖ್ಯ. ನಿಮ್ಮ ಸಂಪತ್ತನ್ನು ಹೂಡಿಕೆ ಮಾಡುವಲ್ಲಿ ವಿವೇಕವಾಗಿ ನಿರ್ಧಾರ ಮಾಡಿ. ಹಣದ ಬಗ್ಗೆ ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿ. ಯಶಸ್ಸು ಸಾಧಿಸಲು ಹಣಕಾಸಿನ ಅಭ್ಯಾಸಗಳನ್ನು ಬದಲಾಯಿಸಿ. ನಿಮ್ಮ ಧನ ಸಂಪಾದನೆಗೆ ಈ ಹೊಸ ವಿವೇಕವನ್ನು ಅನುಸರಿಸಿ. ಈ ಪುಸ್ತಕದ ಪ್ರಮುಖ ಅಂಶಗಳನ್ನು ಅರ್ಥಮಾಡಿಕೊಳ್ಳಿ. ಹಣಕಾಸು ನಿರ್ವಹಣೆ ಉತ್ತಮಗೊಳ್ಳಲು ಅನುಸರಿಸಬೇಕಾದ ಮಾರ್ಗಗಳು. ಚಂದಾದಾರರಾಗಿ ಮತ್ತು ಪೂರ್ಣ ಸಾರಾಂಶಕ್ಕಾಗಿ G Y A N S E T T U dot ಕಾಮ್ಗೆ ಭೇಟಿ ನೀಡಿ.